ಭೂಮಿಯಲ್ಲಿ ಜೀವ ಇದೆ ಅಂದರೆ ಅದಕ್ಕೆ ಮೇನ್ ರೀಸನ್ ನೀರು ಮತ್ತು ಆಕ್ಸಿಜನ್. ಹುಟ್ಟಿದಾಗ ಬೆಂಕಿಯ ಉಂಡೆಯಂತಿದ್ದ ಈ ಭೂಮಿ ಕ್ರಮೇಣ ತಣ್ಣಗಾಗ್ತಾ ಬಂತು. ಹಾಗೆ ನೀರಿನ ಮೂಲ ಕೂಡ ಹುಟ್ಕೊಂತು. ನೀರಿನ ಆಳದಲ್ಲಿ ಇರೋ ಸೈನೋಬ್ಯಾಕ್ಟೀರಿಯಾಗಳು ನೀರನ್ನ ವಿಭಜಿಸಿ ಅಂದರೆ ಎಚ್ ಟು ಒ ಮಾಲಿಕ್ಯೂಲಿಂದ ಆಕ್ಸಿಜನ್ ಅನ್ನ ಬೇರ್ಪಡಿಸಿದವು. ಸ್ನೇಹಿತರೆ, ನಿಮಗೆ ಕೇಳಿ ಅಚ್ಚರಿ ಅಂತ ಅನಿಸ್ಬೋದು, ಆದರೂ ಇದು ನಿಜ. ಭೂಮಿಯ ಶೇಕಡ ಐವತ್ತಕ್ಕೂ ಹೆಚ್ಚು ಪರ್ಸೆಂಟ್ ಆಕ್ಸಿಜನ್ ಈಗಲೂ ಕೂಡ ಸಮುದ್ರ ಮತ್ತು ಸಾಗರ ಮೂಲದಿಂದಲೇ ಬರ್ತಿರೋದು. ಈ ಸಾಗರಗಳಲ್ಲಿ ಮತ್ತು ಸಮುದ್ರಗಳಲ್ಲಿ ಫೈಟೋಪ್ಲಾಂಕ್ಟನ್ ಹಾಗೆ ಕೆಲವು ಅಲ್ಗೆ ಸಸ್ಯಗಳಿವೆ. ಅದರಲ್ಲಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆದು ಅತಿ ಹೆಚ್ಚು ಪ್ರಮಾಣದಲ್ಲಿ ಭೂಮಿಗೆ ಆಕ್ಸಿಜನ್ ಅಲ್ಲಿಂದನೇ ಬರ್ತಿರೋದು. ಈ ಸಸ್ಯಗಳಿಗೆ ಸೂರ್ಯನ ಬೆಳಕು ಬಿದ್ದಾಗ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆಯುತ್ತೆ ಆ್ಯಂಡ್ ಅದರಿಂದ ಆಕ್ಸಿಜನ್ ಉತ್ಪತ್ತಿ ಆಗ್ತಿದೆ. ಸ್ಕೂಲ್ನಿಂದ ಕೂಡ ಈ ಫೋಟೋಸಿಂಥಸಿಸ್ ಅಥವಾ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಹೇಗೆ ನಡೆಯುತ್ತೆ ಅಂತ ತಿಳ್ಕೊಂಡು ಬಂದಿದ್ದೀವಿ. ಆದರೆ ವಿಜ್ಞಾನ ಹೇಗಂದ್ರೆ, ನಾವು ಕೆಲವು ವಿಷಯಗಳ ಮೂಲ ಹುಡ್ಕೊಂತ ಹೋದಂತೆ ಅಲ್ಲಿ ಹೊಸ ಹೊಸ ವಿಷಯಗಳು ನಮಗೆ ಅರ್ಥ ಆಗ್ತಾ ಹೋಗ್ತವೆ. ಅಂತಹದೇ ಒಂದು ಹೊಸ ವಿಷಯ ಇತ್ತೀಚೆಗೆ ಬೆಳಕಿಗೆ ಬಂದಿದೆ. ಅದೇನಂದ್ರೆ dark oxygen. ಗೆಳೆಯರೇ, ಸಮುದ್ರದ ಆಳದಲ್ಲಿ ನಡೆಯುವ ಅದೆಷ್ಟೋ ವಿಷಯಗಳು ನಮಗೆ ಬೇಗ ಗೊತ್ತಾಗಲ್ಲ. ಯಾಕಂದರೆ ಸಮುದ್ರದ ಆಳದಲ್ಲಿ ಎಷ್ಟು ಪ್ರೆಷರ್ ಇರುತ್ತೆ ಅಂತಂದರೆ ಭೂಮಿಯ ಅಟ್ಮಾಸ್ಫಿಯರ್ಗಿಂತ ಹತ್ತು ಪರ್ಸೆಂಟ್ಗೂ ಹೆಚ್ಚು. Like deepest point in the ocean ಸದ್ಯ ಯಾವುದು ಅಂದರೆ ಅದು ಮರಿಯಾನಾ ಟ್ರೆಂಚ್. ಇಲ್ಲಿ ಟೋಟಲ್ ಒಂದು ಸಾವಿರದ ಎಂಬತ್ತಾರು ಬಾರ್ ಪ್ರೆಷರ್ ಇದೆ. ಸೊ ಯಾವುದೇ ಮುಂಜಾಗ್ರತೆ ಕ್ರಮ ಇಲ್ಲದೆ ಮನುಷ್ಯ ಒಂದು ವೇಳೆ ಈ ಜಾಗಕ್ಕೆ ಹೋದರೆ ಪಾಯಿಂಟ್ ಫೈವ್ ಸೆಕೆಂಡ್ಗಿಂತ ಕಡಿಮೆ ಅವಧಿಯಲ್ಲಿ ಸಾಯ್ತಾನೆ. ಸೊ ಅದಕ್ಕೆ ಸಮುದ್ರದ ಆಳದಲ್ಲಿ ಸಂಶೋಧನೆ ಸ್ವಲ್ಪ ಕಷ್ಟದಿಂದ ಕೂಡಿರುತ್ತೆ. ಈ ಡಾರ್ಕ್ ಆಕ್ಸಿಜನ್ ಸಮುದ್ರದ ನಾಲ್ಕು ಸಾವಿರ ಮೀಟರ್ ಆಳದಲ್ಲಿ ಸಿಕ್ಕಿದೆ. ಅಂದರೆ ಆಲ್ಮೋಸ್ಟ್ ಮೌಂಟ್ ಎವರೆಸ್ಟ್ಗಿಂತ ಅರ್ಧದಷ್ಟು ಆಳದಲ್ಲಿ. ಈ ಡಾರ್ಕ್ ಆಕ್ಸಿಜನ್ ಸಮುದ್ರದ ಅತ್ಯಂತ ಆಳದಲ್ಲಿರೋ ಅಬೈಸಲ್ ಝೋನ್ ಏರಿಯಾದಲ್ಲಿ ಪತ್ತೆ ಮಾಡಿದ್ದಾರೆ. ಏನಿದು ಅಬೈಸಲ್ ಝೋನ್ ಅಂತಂದರೆ, ಈ ಏರಿಯಾದಲ್ಲಿ ಫೋಟೋಸಿಂಥಸಿಸ್ ಕ್ರಿಯೆ ನಡಿಬೇಕಂದ್ರೆ ಇಲ್ಲಿ ಬೆಳಕು ರೀಚ್ ಆಗೋಕ್ಕಾಗಲ್ಲ. ಅಂದರೆ ಈ ಜಾಗ ಗಾಢವಾದ ಅಂಧಕಾರದಿಂದ ಕೂಡಿದೆ. ಅದಕ್ಕೋಸ್ಕರ ಇಲ್ಲಿ ಪತ್ತೆ ಮಾಡಿರೋ ಆಕ್ಸಿಜನ್ ಅನ್ನ ಡಾರ್ಕ್ ಆಕ್ಸಿಜನ್ ಅಂತ ಕರೆದಿದ್ದಾರೆ. ಏನಪ್ಪ ಇಷ್ಟು ದಿನ ಇಲ್ದಿರೋ ಈ ಆಕ್ಸಿಜನ್ ಬಗ್ಗೆ ಈಗ ಹೇಗೆ ಗೊತ್ತಾಯ್ತು ಅಂತ ಯೋಚಿಸ್ತಿದ್ದೀರಾ? ಸ್ನೇಹಿತರೆ, ನಮಗೆ ಈ ಸಮುದ್ರ ಮತ್ತು ಸಾಗರಗಳ ಬಗ್ಗೆ ಗೊತ್ತಿರೋದೇ ಐದು ಪರ್ಸೆಂಟ್. ಮನುಷ್ಯ ಇಲ್ಲಿವರೆಗೂ ಚಂದ್ರನ ಮೇಲೆ ಹದಿಮೂರು ಸಲ ಕಾಲಿಟ್ಟಿದ್ದಾನೆ. ಆದರೆ ಸಮುದ್ರದ ಅತ್ಯಂತ ಆಳವಾದ ಪ್ರದೇಶ ಅಂದರೆ ಅದು ಮರಿಯಾನಾ ಟ್ರೆಂಚ್. ಈ ಜಾಗಕ್ಕೆ ಇಲ್ಲಿವರೆಗೂ ಕೇವಲ ಮೂರು ಜನ ಭೇಟಿ ಕೊಟ್ಟಿದ್ದಾರೆ. ಸೊ ಇತ್ತೀಚೆಗೆ ಅದೇನಾಯ್ತಂದರೆ, Scottish Association for Marine Science ಅನ್ನೋ ಸಂಸ್ಥೆಯ ವಿಜ್ಞಾನಿಗಳು ಸಮುದ್ರದ ಆಳದಲ್ಲಿ ಅದೆಷ್ಟು ಆಕ್ಸಿಜನ್ ಕನ್ಸಂಪ್ಷನ್ ಆಗ್ತಿದೆ ಅಂತ ತಿಳ್ಕೊಳ್ಳೋಕೆ ಮುಂದಾದರು. ಆ್ಯಕ್ಚುಲಿ ಈ ಡಾರ್ಕ್ ಆಕ್ಸಿಜನ್ ಕಂಡು ಬಂದಂಥ ಸ್ಥಳ ಎಲ್ಲಿದೆ ಅಂತಂದರೆ ಅದು Clarion-Clipperton Zone ಅಂತ. ಇದು ಮೆಕ್ಸಿಕೋದ ವೆಸ್ಟ್ ಕೋಸ್ಟಲ್ನಲ್ಲಿ ಕಂಡುಬರುತ್ತೆ. ಹಾಗೆ ಇನ್ನೊಂದು ಅಚ್ಚರಿ ಮೂಡಿಸೋ ವಿಷಯ ಏನಂದರೆ, ಈ Clarion-Clipperton Zone ಭಾರತದ ವಿಸ್ತೀರ್ಣಕ್ಕಿಂತ ಕೂಡ ದೊಡ್ಡದಾಗಿದೆ. ಈ ಜಾಗ ಸುಮಾರು ನಲವತ್ತೈದು ಲಕ್ಷ ಚದರ ಕಿಲೋಮೀಟರ್ನಷ್ಟು ಹರಡಿದೆ ಆ್ಯಂಡ್ ಸುಮಾರು ನಾಲ್ಕು ಸಾವಿರ ಮೀಟರ್ ಆಳದಲ್ಲಿ ಈ ಡಾರ್ಕ್ ಆಕ್ಸಿಜನ್ ಪತ್ತೆಯಾಗಿದೆ.
ಮುಂದೆ ಹೇಗೆ ಈ ಡಾರ್ಕ್ ಆಕ್ಸಿಜನ್ ಉತ್ಪತ್ತಿ ಆಗ್ತಿದೆ ಅಂತ ವಿಜ್ಞಾನಿಗಳು ತಿಳ್ಕೊಳ್ಳೋಕೆ ಮುಂದಾದರು. ಏಕೆಂದರೆ ಇಲ್ಲಿ ಫೋಟೋಸಿಂಥಸಿಸ್ ಕ್ರಿಯೆ ನಡಿಬೇಕಂದ್ರೆ ಬೆಳಕು ರೀಚ್ ಆಗೋಕ್ಕಾಗಲ್ಲ. ಆವಾಗ ಈ ವಿಜ್ಞಾನಿಗಳಿಗೆ ಗೊತ್ತಾಗಿದ್ದು ಏನು ಅಂತಂದರೆ, ಈ ಜಾಗದಲ್ಲಿ ಪಾಲಿಮೆಟಾಲಿಕ್ ನೋಡ್ಯೂಲ್ಸ್ಗಳಿವೆ. ಈ ನೋಡ್ಯೂಲ್ಸ್ಗಳು ಕಬ್ಬಿಣ, ನಿಕ್ಕೆಲ್, ಮ್ಯಾಂಗನೀಸ್, ಕಾಪರ್ನಂಥ ಲೋಹದ ಅದಿರಿನಿಂದ ಆಗಿರುವ ಕಲ್ಲುಗಳು. ಆ್ಯಂಡ್ ಈ ಪಾಲಿಮೆಟಾಲಿಕ್ ನೋಡ್ಯೂಲ್ಸ್ಗಳು ಒಂಥರ ಚಾರ್ಜಿಂಗ್ ಪಾರ್ಟಿಕಲ್ಸ್ ಥರ ವರ್ಕ್ ಮಾಡ್ತಿವೆ. ಲೈಕ್ ನಾವು ಮನೆಯಲ್ಲಿ ಯೂಸ್ ಮಾಡೋ ಬ್ಯಾಟ್ರೀಸ್ಗಳು, ಮೊಬೈಲ್ನಲ್ಲಿರೋ ಬ್ಯಾಟ್ರೀಸ್ಗಳ ಥರ ಈ ನೋಡ್ಯೂಲ್ಸ್ಗಳು ನೀರಿನಲ್ಲಿರುವ ಎಚ್ ಟು ಒ ಕಣಗಳನ್ನು ಬೇರ್ಪಡಿಸಿ ಆಕ್ಸಿಜನನ್ನು ಉತ್ಪತ್ತಿ ಮಾಡ್ತಿದೆ ಅಂತ ವಿಜ್ಞಾನಿಗಳು ತಿಳಿಸಿದ್ದಾರೆ. ಆದರೆ ಗೊಂದಲ ಉಂಟು ಮಾಡಿರೋ ವಿಷಯ ಏನಂದರೆ, ಎಚ್ ಟು ಒ ಮಾಲಿಕ್ಯೂಲ್ ಬೇರ್ಪಡಿಸಬೇಕು ಅಂತಂದರೆ ನಮಗೆ one point two five voltage ಅಗತ್ಯ ಇರುತ್ತೆ. ಆದರೆ ಈ ಪಾಲಿಮೆಟಾಲಿಕ್ ನೋಡ್ಯೂಲ್ಸ್ಗಳ surface voltage zero point nine five voltage ಇದೆ. ಆದರೆ ಇವು ಹೇರಳವಾಗಿ ಒಂದೇ ಜಾಗದಲ್ಲಿ ಇರೋದ್ರಿಂದ ವಾಟರ್ ಪಾರ್ಟಿಕಲ್ ಸ್ಪ್ಲಿಟ್ ಆಗ್ತಿವೆ ಅಂತ ಅಂದಾಜು ಮಾಡಲಾಗಿದೆ. ಹಾಗೆ ಈ ಸಂಶೋಧನೆಯಿಂದ ಜೀವಿಯ ಆರಂಭ ಹೇಗೆ ಆಯಿತು ಅಂತ ವಿಜ್ಞಾನಿಗಳಿಗೆ ಮತ್ತೆ ಪ್ರಶ್ನೆಗೀಡು ಮಾಡುವಂತಾಗಿದೆ. ಏಕೆಂದರೆ ಇಲ್ಲಿಯ ತನಕ ವಿಜ್ಞಾನಿಗಳು ಆಕ್ಸಿಜನ್ನ ಮೂಲ ಯಾವುದು ಅಂದರೆ ಅದು ಗಿಡ ಮತ್ತು ಮರಗಳಿಂದ ಆಗ್ತಿರೋ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಿಂದ ಆಕ್ಸಿಜನ್ ಉತ್ಪತ್ತಿ ಆಗ್ತಿದೆ ಅಂತ ಅಂದ್ಕೊಂಡಿದ್ರು. ಆದರೆ ಸಮುದ್ರದ ಆಳದಲ್ಲಿ ಬೆಳಕು ಕೂಡ ರೀಚ್ ಆಗೋಕ್ಕಾಗ್ಲಾರ್ದ ಜಾಗದಲ್ಲಿ ಈ ಆಕ್ಸಿಜನ್ ಪತ್ತೆ ಮಾಡಿರೋದು ವಿಜ್ಞಾನಿಗಳಿಗೆ ಗೊಂದಲ ಉಂಟು ಮಾಡಿದೆ. ಹಾಗೆ ಈ ಆಕ್ಸಿಜನ್ನ ಮೂಲ ಅಂದರೆ ಈ ಪಾಲಿಮೆಟಾಲಿಕ್ ನೋಡ್ಯೂಲ್ಸ್ಗಳು ಹೊಸ ಹೊಸ ಸವಾಲುಗಳಿಗೆ ಎಡೆ ಮಾಡಿಕೊಟ್ಟಿದೆ. ಅದು ಹೇಗಂದರೆ, ಈ ಸಂಶೋಧನೆಯಿಂದ ಆಕ್ಸಿಜನ್ ಜನರೇಟ್ ಆಗೋಕೆ ಕೇವಲ ಗಿಡಗಳೇ ಬೇಕಂತಿಲ್ಲ. ಲೈಕ್ ಈ ಥರದ ಪಾಲಿಮೆಟಾಲಿಕ್ ನೋಡ್ಯೂಲ್ಸ್ಗಳು ಕೂಡ ಆಕ್ಸಿಜನನ್ನು ಜನರೇಟ್ ಮಾಡ್ತಿವೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನು ಅಂದರೆ, ನಮ್ಮ ಸೌರವ್ಯೂಹದಲ್ಲಿ ನೀರಿನಿಂದ ಕೂಡಿರುವ ಕೆಲವು ಜಾಗಗಳಿವೆ. Yes, you heard it right. ನಮ್ಮ ಸೋಲಾರ್ ಸಿಸ್ಟಮ್ನಲ್ಲಿ ಸ್ಯಾಟರ್ನ್ ಅಂದರೆ ಶನಿಗ್ರಹದ ಉಪಗ್ರಹವಾದ ಇನ್ಸೆಲೆಡಸ್ ಹಾಗೆ ಗುರುಗ್ರಹದ ಉಪಗ್ರಹವಾದ ಯುರೋಪಾದಲ್ಲಿ ನೀರು ಮಂಜುಗಡ್ಡೆ ರೂಪದಲ್ಲಿ ಕೂಡಿದೆ. ಬಹುಶಃ ಇಲ್ಲಿಯೂ ಈ ಥರದ ಕಲ್ಲುಗಳಿದ್ರೆ ಆಕ್ಸಿಜನ್ ಉತ್ಪತ್ತಿ ಆಗ್ಬೋದು, ಹಾಗೆ ಜೀವಿಗಳು ಕೂಡ ಇರ್ಬೋದು ಅಲ್ವಾ? ನಿಮಗೆ ಈ ಡಾರ್ಕ್ ಆಕ್ಸಿಜನ್ ಬಗ್ಗೆ ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಿದ್ದರೆ ರೀಸೆಂಟಾಗಿ ಪಬ್ಲಿಷ್ ಆದಂತಹ evidence of dark oxygen production at the abyssal sea floor ಅನ್ನೋ ಒಂದು ಆರ್ಟಿಕಲನ್ನು ಕೂಡ ನೀವು ಓದ್ಬೋದು. ನಿಮಗೆ ಈ ಡಾರ್ಕ್ ಆಕ್ಸಿಜನ್ ಬಗೆಗಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ಮೊದಲೇ ಈ ಡಾರ್ಕ್ ಆಕ್ಸಿಜನ್ ಬಗ್ಗೆ ನಿಮಗೆ ಗೊತ್ತಿತ್ತಾ? ಕಮೆಂಟ್ ಮಾಡಿ. ಆ್ಯಂಡ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಆಗಿ. ಸೊ ಮುಂದೆ ಇಂತಹದೇ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತಿರ್ತೀನಿ. Signing off from Info Vega.